ನಮ್ಮ ಭೂಮಿ ಮೇಲಿರುವಂಥದ್ದು ಎಲ್ಲದಕ್ಕೂ ಪ್ರಾಣಶಕ್ತಿ ಇದೆ. ಪ್ರಾಣಶಕ್ತಿ ಇಲ್ಲ ಅಂದ್ರೆ ಯಾವುದೂ ಜೀವಂತವಾಗಿರೋದಿಲ್ಲ. ಮೆಣಸು ಯೂಸ್ ಮಾಡ್ತೀವಿ, ರೌಂಡ್ ಆಗಿರೋದು ಕಣ್ಣಿನ ಸಮಸ್ಯೆಗಳಿಗೆ.
ಹ್ಮ್. ಹೌದು. ಹ್ಮ್.
ಕ್ಯಾರೆಟ್ ಕಣ್ಣಿನ ರೀತಿ ಇರುತ್ತೆ, ಕ್ಯಾರೆಟ್ ತಿನ್ನಿ ಕಣ್ಣಿಗೆ ಒಳ್ಳೇದು.
ಹ್ಮ್.
ಆ ಒಂದು ಆರ್ಗನ್ಗೆ ಹೋಗುವಂತಹ ನರದ ಮೇಲೆ ಅದನ್ನ ಅಳವಡಿಸ್ಕೊಂಡಾಗ ಅದರಲ್ಲಿರೋ ಪ್ರಾಣಶಕ್ತಿನ ಈ ನರಗಳು ಎಳ್ಕೊಳ್ಳುತ್ತೆ.
ಸೀಡ್ ಥೆರಪಿ ಬಗ್ಗೆ ಮಾತಾಡಿದ್ರಿ. ತುಂಬಾ ಜನ ಅನ್ಕೊಂತಾರೆ ಇವಾಗ ಏನು ಸೀಡ್ಸ್, ಈಗ ನಮಗ್ ಗೊತ್ತಿರುತ್ತೆ ಅದು ಯಾವ ರೀತಿ ವರ್ಕ್ ಆಗುತ್ತೆ ಏನು ಅಂತ. ಕೆಲವೊಂದು ಸೀಡ್ಸ್ ಹಾಕೊಂಬಿಟ್ರೆ ಏನು ವಾಸಿ ಆಗೋಗುತ್ತಾ? ತುಂಬಾ ತಿಳ್ಕೊಳಕ್ಕೆ ಆಸಕ್ತಿ ಇರೋಂಥವ್ರಿಗೆ ಏನ್ ಹೇಳ್ತೀರಾ?
ಈಗ ನಾವು ಕೆರ್ವಾಶೆಗೆ ಬಂದ್ವಿ. ಮುಂಚೆ ನಾವು ಧಾರವಾಡದಲ್ಲಿ ಆಯುಷ್ಯ ಮಂಡಲಂನ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ಫೆಬ್ರವರಿ ತಿಂಗಳು ಎರಡನೇ ತಿಂಗಳು ಇಪ್ಪತ್ತನೇ ತಾರೀಕು ಶುರು ಮಾಡಿದ್ವಿ, ಎರಡು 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 ಅಂತ ಕೆರ್ವಾಶೆ ಅಂತ ಸ್ಥಳಕ್ಕೆ ಬಂದ್ವಿ.
ಹ್ಮ್.
ಅದು ತುಂಬ ಹಳ್ಳಿ.
ಹ್ಮ್.
ಅಲ್ಲಿನ ಜನ ಬಂದಿದ್ದೆ, ಏ ಯಾರು ಇವರು, ಏನೋ ಟ್ರೀಟ್ಮೆಂಟ್ ಮಾಡ್ತಾರಂತೆ, ನಾಡಿ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾರಂತೆ, ಬನ್ನಿ ಹೋಗಿ ಮಾಡ್ಕೊಳ್ಳೋಣ ಅಂತ. ನಾ ಕಾಳು ಕಟ್ಟಿ ಕಳಿಸ್ತಾ ಇದ್ದೆ.
ಹ್ಮ್.
ಇದೇನ್ ಕಾಳು ಮಾರ್ರೆ, ಇದು ಕಾಳು ಎಲ್ಲಿ ಹೋಗಿ ನನ್ನ ಕಾಯಿಲೆನ ಇಲ್ಲಿ ಕಟ್ಟಿರೋ ಕಾಳು ನನ್ನ ಕಾಯಿಲೆ ಎಲ್ಲಿಂದ ವಾಸಿ ಮಾಡುತ್ತೆ?
ಹ್ಮ್. <laughs>
ಮತ್ತೆ ಆನ್ಲೈನ್ ನಾವು ಯೂಟ್ಯೂಬ್ನಲ್ಲೂ ಸಹ, ಯೂಟ್ಯೂಬ್ ಮತ್ತೆ ಫೇಸ್ಬುಕ್ನಲ್ಲಿ ಆಗ ಆಕ್ಟಿವ್ ಇದ್ವಿ. ಈ ತರ ಆಕ್ಯುಪ್ರೆಷರ್ ಮಾಡ್ಕೊಳ್ಳಿ ವಾಸಿ ಆಗತ್ತೆ ಅಂದಿದ್ದೇನೆ ಯಾರು ಮಾಡ್ಕೋತಿರ್ಲಿಲ್ಲ.
ಹ್ಮ್.
ಅವ್ರಿಗೆ ಕೆಲವೊಂದು ಉದಾಹರಣೆ ಜೊತೆನಲ್ಲಿ ಹೇಳ್ಬೇಕಾಗಿತ್ತು.
ಹೌದು.
ಆಗ ನಾ ಹೇಳ್ತಾ ಇದ್ದೆ, ಈಗ ಅಭ್ಯಂಗ ಅಂತ ಇದೆ ಆಯುರ್ವೇದದಲ್ಲಿ.
ಹ್ಮ್.
ಅಭ್ಯಂಗ ಅಂದ್ರೆ ಏನು? ಮಸಾಜ್ ಮಾಡೋದು.
ಮಸಾಜ್ ಮಾಡೋದು ಎಣ್ಣೆಲಿ.
ಅದರಲ್ಲಿ ಮರ್ಮ ಥೆರಪಿ ಅಂತ ಇದೆ, ಕೆಲವೊಂದು ಪಾಯಿಂಟ್ಸ್ನ ಪ್ರೆಸ್ ಮಾಡ್ತಾರೆ ಅಭ್ಯಂಗ ಮಾಡುವಾಗ.
ಹೌದು.
ಅದನ್ನೆಲ್ಲ ಮಾಡಿದ್ದೇನೆ ಎಷ್ಟು ರಿಲ್ಯಾಕ್ಸ್ ಆಗ್ತದೆ ದೇಹ, ಎಷ್ಟು ಹಗುರ ಆಗ್ತದೆ ದೇಹದಲ್ಲಿ.
ಹ್ಮ್.
ಈಗ ನಮಗೆ ತುಂಬ ಕಫ ಇತ್ತು, ಕೆಮ್ಮಾಗ್ತಾ ಇದೆ, ಅಭ್ಯಂಗ ಸೌನ ತಗೊಂಡಿದ್ದೇನೆ ನಮಗೆ ಅದೆಲ್ಲ ಕಮ್ಮಿ ಆಗುತ್ತೆ.
ಹ್ಮ್.
ಈ ರೀತಿಯಾದಂತಹ ಕೆಲವೊಂದು ಉದಾಹರಣೆಗಳನ್ನ ಕೊಡ್ಬೇಕು ಅವ್ರಿಗೆ.
ಹ್ಮ್.
ಈಗ ನಮ್ಮ ಯೋಗಿಗಳು ಡೈರೆಕ್ಟಾಗಿ ಚಕ್ರ ಮೇಲೆನೆ ಕೆಲಸ ಮಾಡೋರು.
ಹ್ಮ್.
ಈಗ ಎಮರ್ಜೆನ್ಸಿ ಅಂತ ಬಂತು, ಎಮರ್ಜೆನ್ಸಿ ಬಂದಾಗ ಇಮ್ಮಿಡಿಯೇಟ್ ಆಗಿ ನಾವೇನ್ ಮಾಡ್ತೀವಿ, ಕೈ ಕಾಲನ್ನ ಹೀಗೆ ಉಜ್ತೀವಿ.
ಹ್ಮ್. ಚಲ ಉಜ್ತೀವಿ.
ಕೈ ಕಾಲನ್ನ ಉಜ್ಜಿದಾಗ ಏನಾಗುತ್ತೆ? ಬಿಸಿ ಆಗುತ್ತೆ, ಹೀಟ್ ಪ್ರೊಡ್ಯೂಸ್ ಆಗುತ್ತೆ.
ಹೀಟ್ ಪ್ರೊಡ್ಯೂಸ್ ಬಿಸಿ ಆಗುತ್ತೆ. ಹ್ಮ್.
ಹೀಟ್ ಪ್ರೊಡ್ಯೂಸ್ ಆಗಿ ಬಾಡಿ ಆಕ್ಟಿವ್ ಆಗುತ್ತೆ.
ಹೌದು.
ಸೊ ಮುಖಕ್ಕೆ ಹಾಗೆ ತಣ್ಣೀರಲ್ಲಿ ನಾವು ಮುಖ ತೊಳೆದಾಗ ನಾವು ಆಕ್ಟಿವ್ ಅನ್ಸುತ್ತೆ, ಆ ಒಂದು ಸೋಂಬೇರಿತನ ಹೋಗುತ್ತೆ, ಆಕಳಿಕೆ ಬರ್ತಿರುವಂತಹ ಪರಿಸ್ಥಿತಿಯಿಂದ ಹೊರಗಡೆ ಬರ್ತೀವಿ, ಫ್ರೆಶ್ ಅನಿಸ್ತೀವಿ.
ಹ್ಮ್.
ಸೊ ಅದೇ ರೀತಿ ಆಕ್ಯುಪ್ರೆಷರ್ ಸಹ ಕೆಲವೊಂದು ಬಿಂದುಗಳನ್ನ ನಾವು ಪ್ರೆಶ್ ಪ್ರೆಸ್ ಮಾಡ್ತಿದ್ದಂಗೆನೆ ಎನರ್ಜಿ, ಈಗ ತುಂಬ ಜನ ಎನರ್ಜಿ ಬಗ್ಗೆ ಮಾತಾಡ್ತೀವಿ, ಹಾಗೆ ಎನರ್ಜಿ ಉತ್ಪತ್ತಿಯಾಗಿ ಆ ಎನರ್ಜಿ ಹೋಗಿ ಬ್ಲಾಕ್ಸ್ನೆಲ್ಲ ಕ್ಲಿಯರ್ ಮಾಡಿ ಹೊಸ ಕಣಗಳನ್ನ ಉತ್ಪತ್ತಿ ಮಾಡಲಿಕ್ಕೆ ಸಹಾಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ರೀತಿಯಾದಂತಹ ಕೆಲವೊಂದು ಎಕ್ಸಾಂಪಲ್ನ ಕೊಟ್ಟು ನಾನು ಅವ್ರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೆ.
ಹ್ಮ್.
ಅದ್ರ ಜೊತೆನಲ್ಲಿ ಈಗ ಧಾನ್ಯಗಳ ಥೆರಪಿ ಅಂತ ಬಂದಾಗ ನಮ್ಮ ಭೂಮಿ ಮೇಲಿರುವಂಥದ್ದು ಎಲ್ಲದಕ್ಕೂ ಪ್ರಾಣಶಕ್ತಿ ಇದೆ.
ಹೌದು.
ಪ್ರಾಣಶಕ್ತಿ ಇಲ್ಲ ಅಂದ್ರೆ ಯಾವುದೂ ಜೀವಂತವಾಗಿರೋದಿಲ್ಲ. ಈಗ ಯಾವುದೇ ಒಂದು ಗಿಡನ ಆದ್ರೂ ನೋಡಿ, ಆ ಗಿಡ ಬದುಕಬೇಕು ಅಂದ್ರೂ ಅದಕ್ಕೆ ಒಂದು ಪ್ರಾಣ ಅಂತ ಬೇಕು. ಈಗ ಗಿಡವಾಗಿ ಬರಬೇಕು ಅಂದ್ರೆ ಒಂದು ಬೀಜಕ್ಕೆ ಪ್ರಾಣ ಅಂತ ಇರಬೇಕು. ಪ್ರಾಣ ಇಲ್ಲ ಅಂದ್ರೆ ಅದು ಬರೋದಿಲ್ಲ.
ಹ್ಮ್ ಹ್ಮ್.
ಅದು ಕೊಳತಿ ನಾಶ ಆಗೋಯ್ತು ಅಂದ್ರೆ ಗಿಡ ಬರೋದಿಲ್ಲ ಭೂಮಿ ಮೇಲೆ. ಸೊ ಆ ಪ್ರಾಣಶಕ್ತಿನ ನಾವು ಸೇವನೆ ಮಾಡಿದಾಗ ಈಗ ಒಂದೊಂದರಲ್ಲೂ ಒಂದೊಂದು ಗುಣಗಳಿದಾವೆ. ನಮ್ಗೆ ಯಾವ ರೀತಿ ಗುಣ ಬೇಕೋ ಆ ಗುಣ ಸೀಡಲ್ಲಿ ನಾವು ತಗೋಬೇಕು ಅಂದಾಗ ಆ ಸೀಡಲ್ಲಿರುವಂತಹ ಪ್ರಾಣ ನಮ್ಮ ದೇಹದಲ್ಲಿ ಹೋಗಿ ಅದು ಪಚನ ಕ್ರಿಯೆ ಆಗಿ ಆ ರೀತಿಯಾದಂತಹ ಶಕ್ತಿ ನಮಗೆ ಸಿಗುತ್ತೆ. ಈಗ ನಾವು ಹುರುಳಿಕಾಳು ತಗೊಂಡ್ವಿ, ಹುರುಳಿಕಾಳಲ್ಲಿ ಅತಿ ಹೆಚ್ಚಾದಂತಹ ಶಕ್ತಿ ಇರುತ್ತೆ, ಪ್ರಾಣ ಶಕ್ತಿ ಇರುತ್ತೆ.
ಹ್ಮ್ ಹೌದು. ಹ್ಮ್
ಅದನ್ನ ತಿಂದಾಗ ನಮ್ಗೆ ತುಂಬಾ ಜಾಸ್ತಿ ಎನರ್ಜಿ ಸಪ್ಲೈ ಆಗುತ್ತೆ. ಈಗ ನಮ್ಮ ಕಡೆಯಲ್ಲೆಲ್ಲ ರಾಗಿ ಮುದ್ದೆಗೆ ಹುರುಳಿಕಾಳು ಜಾಸ್ತಿ ಬಳಸ್ತೀವಿ, ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕೆ ಶಕ್ತಿ ಕೊಡತ್ತೆ ಅದು.
ಹ್ಮ್ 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 ಹೌದು.
ಅದೇ ಕಮ್ಮಿ ಶಕ್ತಿ ಇರುವಂತಹ ಕೆಲವೊಂದು ಧಾನ್ಯಗಳು, ಈಗ ಹೆಸರು ಕಾಳಿರಬಹುದು, ಆ ಥರ ತಿಂದಾಗ ಅದು ಸಹ ಒಂದು ರೀತಿನಲ್ಲಿ ನಮಗೆ ಪ್ರಾಣವನ್ನು ಕೊಡತ್ತೆ.
ಹ್ಮ್ ಬೇಗ ಜೀರ್ಣ. ಹ್ಮ್
ಆ ಪ್ರಾಣ ಇರುವಂತಹ ಕಾಳನ್ನ ನಮ್ಮ ನರಗಳ ಮೇಲೆ ಕಟ್ಟಿದಾಗ, ಅದನ್ನ ಇಟ್ಟು ಒಂದು ಟೇಪ್ ಹಾಕಿ ಕಟ್ಟಿದಾಗ ಆ ಪ್ರಾಣ ಆ ನರದಿಂದ ನಮ್ಮ ಆ ನರ ಎಲ್ಲೆಲ್ಲಿ ಹೋಗುತ್ತೆ, ನರನ ನಾವು ಐಡೆಂಟಿಫೈ ಮಾಡಬೇಕು.
ಹ್ಮ್ ಹೌದು. ಹ್ಮ್ ಮರ ಕಡ ಕಟ್ಟಕ್ಕಾಗಲ್ಲ.
ಹಾಗೆ ಎಲ್ಲಂದ್ರಲ್ಲೇ ಕಾಳು ಕಟ್ಟೋದಲ್ಲ, ಯಾವ ನರ ಯಾವ ಆರ್ಗನ್ಗೆ ಹೋಗ್ತಾ ಇದೆ, ಯಾವ ಆರ್ಗನಲ್ಲಿ ನಮ್ಗೆ ಯಾವ ರೀತಿ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ, ಆ ಸಮಸ್ಯೆಗೆ ನಾವು ಕೌಂಟರ್ ಮಾಡಲಿಕ್ಕೆ ಆ ನರ ಪರ್ಟಿಕ್ಯುಲರ್ ನರದ ಮೇಲೆ ಕೆಲವೊಂದು ಧಾನ್ಯಗಳು, ಈಗ ನಾವು ಧಾನ್ಯಗಳ ಥೆರಪಿನಲ್ಲಿ ಮೆಣಸು ಯೂಸ್ ಮಾಡ್ತೀವಿ, ರೌಂಡಾಗಿರೋದು ಕಣ್ಣಿನ ಸಮಸ್ಯೆಗಳಿಗೆ.
ಹ್ಮ್ ಹೌದು. ಹ್ಮ್
ಮತ್ತೆ ದೇಹನ ತಂಪು ಮಾಡಲಿಕ್ಕೆ ಮೆಂತೆಕಾಳು ಯೂಸ್ ಮಾಡ್ತೀವಿ, ಹೀಟ್ ಮಾಡಲಿಕ್ಕೆ ಅಗೈನ್ ಪೆಪ್ಪರ್ you ಮೆಣಸು ಯೂಸ್ ಮಾಡ್ತೀವಿ, ಮತ್ತು ಹೆಸರು ಕಾಳು ಯೂಸ್ ಮಾಡ್ತೀವಿ, ನ್ಯೂಟ್ರಲ್ ಎನರ್ಜಿ ಅಂತ ಹೇಳ್ತೀವಿ.
ಮೆಂತೆ, ಮೆಣಸು. ಹ್ಮ್ ಹ್ಮ್
ಮತ್ತು ನಿಂಬೆ ಹಣ್ಣಿನ ಬೀಜ ಯೂಸ್ ಮಾಡ್ತೀವಿ, ದ್ರಾಕ್ಷಿದ ಬೀಜ ಯೂಸ್ ಮಾಡ್ತೇವೆ, ದಾಳಿಂಬೆ ಬೀಜ ಯೂಸ್ ಮಾಡ್ತೇವೆ, ಆ್ಯಪಲ್ ಬೀಜ ಯೂಸ್ ಮಾಡ್ತೀವಿ ಹಾರ್ಟ್ ಸಂಬಂಧಿತ ಕಾಯಿಲೆಗಳನ್ನ ಕಡಿಮೆ ಮಾಡಲಿಕ್ಕೆ.
ಹೌದು. ಆ್ಯಪಲ್ಸ್ ಯೂಸ್ ಮಾಡ್ತಾರೆ. ಹೌದು ಹೌದು.
ಈಗ ತುಂಬ ಜನ ಹೇಳ್ತಾರಲ್ಲ, ಕ್ಯಾರೆಟ್ ಕಣ್ಣಿನ ರೀತಿ ಇರುತ್ತೆ, ಕ್ಯಾರೆಟ್ ತಿನ್ನಿ ಕಣ್ಣಿಗೆ ಒಳ್ಳೇದು. ಅದೇ ರೀತಿ ವಾಲ್ನಟ್ಟು ತಿನ್ನಿ, ವಾಲ್ನಟ್ ಬ್ರೈನ್ ಥರ ಇರೋದ್ರಿಂದಾಗಿ ಬ್ರೈನ್ಗೆ ಒಳ್ಳೇದು.
ಹ್ಮ್ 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 ಬ್ರೈನ್ ಬ್ರೈನ್ ಒಳ್ಳೇದು.
ನಾವು ತಿಂದಾಗ ಅದ್ರದ್ದು ಬೆನಿಫಿಟ್ ಏನು ಸಿಗುತ್ತೋ ಅದೇ ರೀತಿ ಆ ಒಂದು ಆರ್ಗನ್ಗೆ ಹೋಗುವಂತಹ ನರದ ಮೇಲೆ ಅದನ್ನ ಅಳವಡಿಸ್ಕೊಂಡಾಗ ಅದರಲ್ಲಿರೋ ಪ್ರಾಣಶಕ್ತಿನ ಈ ನರಗಳು ಎಳ್ಕೊಳ್ಳುತ್ತೆ. ನರಗಳಿಗೆ ಆ ಶಕ್ತಿ ಇದೆ, ನಮ್ಮ ಕೈಯೆಲ್ಲ ಅಗಾಧವಾದಂಥ ಶಕ್ತಿ ಇದ್ದಾವೆ.
ಹೌದು ಹೌದು.
ಹಾಗಾಗಿ ನಾವು ಮುದ್ರೆಗಳೆಲ್ಲ ಮಾಡೋದಲ್ವ.
ಹ್ಮ್.
ಸೊ ಹಾಗೆ ಈ ಒಂದು ಧಾನ್ಯಗಳ ಥೆರಪಿ ಕೆಲಸ ಮಾಡೋದು.